ಗಂಗಾವತಿ ನಗರದ ಸಾರ್ವಜನಿಕ ಗ್ರಂಥಾಲಯದಲ್ಲಿ ಓದಲು ಸಮಯ ಹೆಚ್ಚಿಸುವ ಹಾಗೂ ಮೂಲ ಸೌಕರ್ಯ ಒದಗಿಸುವ ಕುರಿತು ಸ್ಪರ್ಧಾತ್ಮಕ ಪರೀಕ್ಷೆಗಳ ಓದುಗಾರರಾದ ನಾವು ನಿತ್ಯ ತಾಲೂಕು ಪಂಚಾಯಿತಿ ಮಂಥನ ಸಭಾಂಗಣದಲ್ಲಿ ಸಾರ್ವಜನಿಕ ಗ್ರಂಥಾಲಯದಲ್ಲಿ ಮುಂದಿನ ಉಜ್ವಲ ಭವಿಷ್ಯಕ್ಕಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದೇವೆ. ಆದರೆ ಇಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಗ್ರಂಥಪಾಲಕರಿಂದ ಓದಲು ಪೂರಕವಾಗಿ ಪುಸ್ತಕ, ಆಸನ, ಕುಡಿಯುವ ನೀರು ವ್ಯವಸ್ಥೆ ಕಲ್ಪಿಸುತ್ತಿಲ್ಲ. ಬದಲಾಗಿ ಇವುಗಳನ್ನು ಕಲ್ಪಿಸುವಂತೆ ಕೇಳಿದರೆ ಸಿಬ್ಬಂದಿ ವೈಯಕ್ತಿಕವಾಗಿ ನಿಂದಿಸುವ ಜೊತೆಗೆ ಇಲ್ಲ ಸಲ್ಲದ ನಿಯಮಗಳು ಹೇಳಿ ಕೆಲಸ ಮಾಡದೆ ನುಣುಚಿಕೊಳ್ಳುತ್ತಿದ್ದಾರೆ. ಮುಂಬರುವ ದಿನಗಳಲ್ಲಿ police constable, SDA, FDA, KSET, NET, NEET ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳು ಮುಂದಿದ್ದು, ತಿಂಗಳಿಗೆ ಸರ್ಕಾರಿ ರಜೆ ಎರಡನೇ ಮಂಗಳವಾರ, ನಾಲ್ಕನೇ ಶನಿವಾರ, ಸೋಮವಾರ ದಿನಗಳಲ್ಲಿ ಗ್ರಂಥಾಲಯ ಮುಚ್ಚಿರುತ್ತದೆ. ಇನ್ನು ಗ್ರಂಥಾಲಯ 20 ಆಸನಗಳು ಮಾತ್ರವಿದ್ದು, ಎಲ್ಲ ವಿದ್ಯಾರ್ಥಿಗಳಿಗೆ ಓದಲು ಸ್ಥಳದ ಅಭಾವವಿದೆ. ಪಕ್ಕದಲ್ಲಿಯೇ ತಾಲೂಕಾ ಪಂಚಾಯಿತಿ ಕಚೇರಿಗೆ ಒಳಪಡುವ ಕೃಷ್ಣದೇವರಾಯ ಕಲಾಭವನ ಕಟ್ಟಡ, ಸಾಹಿತ್ಯ ಪರಿಷತ್ತು ಭವನ ಖಾಲಿ ಇದ್ದು, ಅಲ್ಲಿ ಓದಲು ಅವಕಾಶ ಕಲ್ಪಿಸಿಕೊಡಬೇಕು. ಈ ಮೇಲಿನ ಎಲ್ಲ ಸಮಸ್ಯೆಗಳು ಚಿಕ್ಕದಾಗಿದ್ದರೂ ಇವುಗಳನ್ನು ಕೇಳಿ ಪಡೆಯುವ ಸ್ವಾತಂತ್ರ್ಯ ನಮಗೆ ಇಲ್ಲದಂತೆ ಇಲ್ಲಿನ ಗ್ರಂಥಪಾಲಕರು ಮಾಡುತ್ತಿದ್ದಾರೆ. ಹಾಗಾಗಿ ನಮ್ಮ ಸಮಸ್ಯೆಯನ್ನ ಜಿಲ್ಲಾಧಿಕಾರಿಗಳಾದ ನಿಮ್ಮ ಮುಂದೆ ತರುತ್ತಿದ್ದೇವೆ. ಕೂಡಲೇ ನಮಗೆ ಗ್ರಂಥಾಲಯ ರಾತ್ರಿ 10 ಗಂಟೆಯವರೆಗೆ ತೆರೆಯುವಂತೆ ಹಾಗೂ ರಜಾ ದಿನಗಳಲ್ಲಿಯೂ ಗ್ರಂಥಾಲಯ ಓಪನ್ ಮಾಡಿಸುವಂತೆ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರೋತ್ಸಾಹ ತೋರಬೇಕು ಎಂದು ವಿನಂತಿಸಿಕೊಳ್ಳಲಾಗಿದೆ.